ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು, ನಿನ್ನೆ ನಮ್ಮ ಭಾರತ ತಂಡ ಆಸ್ಟ್ರೇಲಿಯಾದ ಗೆದ್ದು ಫೈನಲ್ ತಲುಪಿದ ನಂತರ ನಮ್ಮ Virat Kohli ಅವರನ್ನು ಬೆಂಕಿ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಆಸ್ಟ್ರೇಲಿಯಾ ಆಟಗಾರರ ಬಗ್ಗೆ ಮತ್ತು ನಮ್ಮ ಭಾರತ ತಂಡದ ಆಟಗಾರರ ಬಗ್ಗೆ ಅಂತ ಹೇಳಬೇಕು. ಏನಂತ ಕೊಟ್ಟಿದ್ದಾರೆ Virat Kohli ಅವರು, ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ ಭಾರತಕ್ಕೆ ಈ ವರ್ಷ ಕಪ್ ಹೊಡೆಯೋಕೆ ಇದು ಸುವರ್ಣ ಅವಕಾಶ ಅಂತ ಹೇಳಬೇಕು. ಯಾಕಂತ ಅಂದರೆ ನಮ್ಮ ಭಾರತ ತಂಡ ಈಗಾಗಲೇ ಇಲ್ಲಿ 4ಕ್ಕೆ 4 ಪಂದ್ಯಾಡಿ ಇದೇ ಪಿಚ್ಚಲ್ಲಿ ಗೆದ್ದಿದೆ ಅಂತ ಹೇಳ್ಬೇಕು. ಈಗ ಫೈನಲ್ಲು ಕೂಡ ಇಲ್ಲೇ ಆಗೋದ್ರಿಂದ ಪಾಕಿಸ್ತಾನಕ್ಕೆ ಹೋಗಿ ನಾವೇನು ಫೈನಲ್ ಆಡೋಕ್ಕಾಗಿಲ್ಲ. ಇಲ್ಲೇ ಫೈನಲ್ ಆಗೋದ್ರಿಂದಾಗಿ ನಾವು ಭಾರತ ತಂಡಕ್ಕೆ ಈ ಪಿಚ್ನ ಇಂಚಿಂಚು ಮಾಹಿತಿನೂ ಕೂಡ ಗೊತ್ತಿರುತ್ತೆ. ಎಷ್ಟು ಟರ್ನ್ ಆಗುತ್ತೆ, ಎಷ್ಟು ಬೌನ್ಸ್ ಆಗುತ್ತೆ ಎಲ್ಲ ಗೊತ್ತಿರುತ್ತೆ. ಆ ಕಾರಣದಾಗಿ ಕಪ್ ಹೊಡೆಯೋಕೆ ಇದು ಸುವರ್ಣ ಅವಕಾಶ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಮತ್ತು ಭಾರತ ತಂಡ ವಿರುದ್ಧ ಸೌತ್ ಆಫ್ರಿಕಾ, ನ್ಯೂಜಿಲ್ಯಾಂಡ್ ಯಾವುದೇ ಬತ್ತವರು ಕೂಡ ಆರಾಮಾಗಿ ಕಪ್ ಹೊಡಿಬೋದು ಚಾಂಪಿಯನ್ಸ್ ಟ್ರೋಫಿ 2025 ಅಂತ ಹೇಳ್ತೀನಿ. ಇನ್ನು Virat Kohli ಅವರು ಏನಂತ ಸ್ಟೇಟ್ಮೆಂಟ್ ಕೊಟ್ಟರಪ್ಪ, ನಿನ್ನೆ ನಮ್ಮ ಭಾರತ ತಂಡ ಆಸ್ಟ್ರೇಲಿಯಾ ವಿರುದ್ಧ ಗೆದ್ದು ಫೈನಲ್ ತಲುಪಿದಾಗ ಅಂದಾಯಿತು ಅಂದರೆ ನಾವು ಇವಾಗ ಗೆಲ್ಲಲೇಬೇಕಿತ್ತು ಆಸ್ಟ್ರೇಲಿಯಾ ವಿರುದ್ಧ. ಯಾಕಂತ ಅಂದರೆ ನಾವು ಆಸ್ಟ್ರೇಲಿಯಾ ವಿರುದ್ಧ ನೋಡೋದಾಯ್ತು ಅಂತಾರೆ ಟೆಸ್ಟ್ ಚಾಂಪಿಯನ್ಸ್ ಟ್ರೋಫಿ ಸೋತಿದ್ದೋ ಮತ್ತು ವರ್ಲ್ಡ್ ಕಪ್ಪಲ್ಲಿ ಸೋತಿದ್ದೋ. ಈಗ ಆ ಸೇಡನ್ನು ನಾವು ತೀರಿಸ್ಕೋಬೇಕಿತ್ತು ಅಂತ ಹೇಳ್ಬೇಕು. 2023 ನಮ್ಮ ಮನೆಯಲ್ಲದೆ ನಾವು ಸೋತಿದ್ದ ವರ್ಲ್ಡ್ ಕಪ್ ಫೈನಲಲ್ಲಿ, ಅಲ್ಲೂ ಕೂಡ ಗೆಲ್ಲೋ ಪಂದ್ಯ ಸೋತಿದ್ದು ಅಂತ ಹೇಳಬೇಕು. ಈಗ ನಾವು ಸೆಮಿಫೈನಲ್ ಇದು ಕ್ರೂಷಿಯಲ್ ಪಂದ್ಯ ಆಗಿತ್ತು ಅಂತ ಹೇಳಬೇಕು. ಇಲ್ಲೂ ಕೂಡ ನಾವು ಏನಾದ್ರು ಸೋತಿತ್ತು ಆಸ್ಟ್ರೇಲಿಯಾ ವಿರುದ್ಧ ಅಂದರೆ ನಮಗೆ ತುಂಬಾ ಅವಮಾನ ಆಗೋದು. ಆದರೆ ನಾವು ಗೆದ್ದು ಫೈನಲ್ ತಲುಪಿದ್ದು ತುಂಬಾ ಖುಷಿ ಆಗ್ತಿದೆ ಅಂತ ಹೇಳ್ಬೇಕು. ಇದಕ್ಕೆಲ್ಲ ಪ್ರಮುಖ ಕಾರಣ ನಮ್ಮ ಬೌಲರ್ಸ್ಗಳಾಗಿರ್ಬೋದು, ನಮ್ಮ ಬ್ಯಾಟ್ಸ್ಮನ್ಗಳು ಅಂತ ಇರಬೇಕು. ನಾವು ಕೂಡ ಚೆನ್ನಾಗಿ ಆಟ ಆಡ್ದು ಮತ್ತು ನಮ್ಮ ಬೌಲರ್ಸ್ಗಳು ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಅಂತ ಹೇಳಬೇಕು. ಮೇನಾಗಿ ನಾವು ಆಸ್ಟ್ರೇಲಿಯಾ ವಿರುದ್ಧ ಗೆಲ್ಲಬೇಕಿತ್ತು, ಇವತ್ತು ಗೆದ್ದು ಫೈನಲ್ ತಲುಪಿದ್ದೀವಿ. ಮತ್ತು ಈ ವರ್ಷ ನಮಗೆ ಕಪ್ ಹೊಡೆಯೋಕ್ಕೆ ಸುವರ್ಣ ಅವಕಾಶ ಇಲ್ಲೇ ಫೈನಲ್ ಆಗಿರೋದ್ರಿಂದಾಗಿ ಪಿಚ್ ಯಾವ ರೀತಿ ಬಿಹೇವ್ ಮಾಡಿದೆ ಅಂತ ನಮಗೆಲ್ಲ ಗೊತ್ತು ಅಂತ Virat Kohli ಅವರು ಹೇಳಿದ್ದಾರೆ ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಟ್ ಮಾಡಿ. ನಮ್ಮ ಭಾರತ ತಂಡ ಚಾಂಪಿಯನ್ಸ್ ಟ್ರೋಫಿಲಿ ಗೆದ್ದು ಈ ವರ್ಷ ಕಪ್ ಹೊಡೆದ ಅಂತ ಬಯಸೋಣ. ಸಿಗೋಣ ನೆಕ್ಸ್ಟ್ ತಡ. ಬೈ ಬೈ, ನಮಸ್ಕಾರ.